ಹರೇ ಕೃಷ್ಣ. ಯಾಕೆ ಬೇಜಾರು? ಯಾರಾದರೂ ಏನಾದರೂ ಅಂದ್ರಾ? ಏನಾದರೂ ತೊಂದರೆನಾ? ಯಾವುದೇ ಕೆಲಸ ಆಗ್ತಾ ಇಲ್ವಾ? ಹುಷಾರಿಲ್ವಾ? ಸ್ವಲ್ಪ ದಿವಸ ಅಷ್ಟೇ, ಎಲ್ಲ ಸರಿ ಹೋಗುತ್ತೆ ಆಯಿತಾ? ಒಳ್ಳೆ ಕಾಲ ಬರುತ್ತೆ. ಕತ್ತಲು ಹೋಗಿ ಬೆಳಕು, ರಾತ್ರಿ ಕಳೆದು ಬೆಳಗಾಗಲೇಬೇಕು ತಾನೇ. ಅಮಾವಾಸ್ಯೆ ಹುಣ್ಣಿಮೆ ಅಂದ್ರೇ ಸ್ವಲ್ಪ ಹಾಗೆ, ಏನೋ ಬಂದು ಆವರಿಸಿದಂತೆ, ಮೋಡ ಮುಚ್ಕೊಂಡಂತೆ, ಏನೋ ಆತಂಕ, ಏನೋ ಭಯ, ಯಾಕೋ ಬೇಜಾರು, ಕಾರಣ ಇಲ್ಲದೆ ಅಳು ಬರುತ್ತೆ. ಕೆಲವೊಮ್ಮೆ ಅಂಥ ಪರಿಸ್ಥಿತಿಯೇ ಬಂದು ಬಿಡುತ್ತೆ. ಅದಕ್ಕಾಗಿ ಅದಕ್ಕೆ ಮುಂಚೆನೇ ನಾವು ಧ್ಯಾನ ಜಪ ಎಲ್ಲ ಸ್ವಲ್ಪ ಜಾಸ್ತಿ ಮಾಡ್ತಾ ಬಂದರೆ, ಯಾವಾಗಲೂ ಮಾಡ್ತಾ ಇದ್ದರೆ ಈ ದಿನವೂ ಸುಮಾರಾಗಿ ಕಳೆದು ಹೋಗುತ್ತೆ, ಅಥವಾ ಚೆನ್ನಾಗಿಯೂ ಇರಬಹುದು. ಬಹುದು ಅಂದರೆ ನಾವು ಯೋಗಿಗಳು ಋಷಿ ಮುನಿಗಳು ಅಲ್ವಲ್ಲ, ಆರಾಮಾಗಿರಲೂ ಬಹುದು, ಸ್ವಲ್ಪ ಕಿರಿಕಿರಿ ಇದ್ದೇ ಇರುತ್ತೆ ಅಂತ. ಅದಕ್ಕಾಗಿಯೇ ಇಂಥ ಪರ್ವಕಾಲಗಳಲ್ಲಿ ಏನಾದ್ರೊಂದು ವ್ರತ ಅನುಷ್ಠಾನ ಪೂಜೆ ಹಿಂದಿನಿಂದಲೂ ಬಂದಿರೋದು. ಇಂಥ ದಿನಗಳು ಹೇಗೋ ಕಳೆದು ಬಿಟ್ಟರೆ ಮತ್ತೆ ಮಾಮೂಲಾಗಿ ಹತ್ತು ಹದಿನೈದು ದಿನ ಕಳೆಯಬಹುದು ಅಂತ. ಇಲ್ಲ ಅಂದರೆ ಹೀಗೆ ಏನಾದೊಂದು ಕ್ಲೇಶ ಕಲಹಗಳು ಬಂದು ಟೆಂಟ್ ಹಾಕುತ್ತೆ. ನಾವು ಎಲ್ಲೂ ಹೋಗಲ್ಲ, ಯಾರಲ್ಲೂ ಮಾತಾಡೋದಿಲ್ಲ ಅಂತ ಕೂತ್ಕೊಳ್ಬಹುದು, ಯಾರ ಮಾತು ಕೇಳೋದಿಲ್ಲ ಅಂತ ಇರೋಕ್ಕಾಗುತ್ತಾ? ಈಗ ನೀವು ಏನು ಮಾಡಬೇಕು ಗೊತ್ತಾ? ಮನೆಯಲ್ಲಿರುವ ಬೇಡದ ವಸ್ತುಗಳನ್ನು ಬಿಸಾಡಬೇಕು. ಮನೆಯನ್ನು ಗಂಜಲ ಅರಿಶಿನ ಹಾಕಿ ಒರೆಸ್ಬೇಕು. ಧೂಪ ಹಾಕಿ ಮನೆ ಮೂಲೆ ಮೂಲೆಗೂ ತೋರಿಸಿ. ತುಪ್ಪದ ದೀಪ ಹಚ್ಚಿ ಯಾವುದಾದ್ರೂ ಸ್ತೋತ್ರ, ಮಂತ್ರ, ಸಹಸ್ರನಾಮ ಪಾರಾಯಣ ಮಾಡಬೇಕು. ಆದಷ್ಟು ಮೌನವಾಗಿದ್ರೇ ಒಳ್ಳೆಯದು. ಇಲ್ಲಾಂದರೆ ಮಾತಿಗೆ ಮಾತು ಬೆಳೆದು ಕ್ಲೇಶ ಕಲಹಗಳು ಬಂದು ಪುನಃ ನೆಗೆಟಿವ್ ಬಂದು ಸೇರುತ್ತೆ. ಮತ್ತು ಆದಷ್ಟು ನಗಲು ಪ್ರಯತ್ನ ಪಡಬೇಕು. ಅದು ಕಷ್ಟ ಅಂತ ಹೇಳ್ತೀರಾ? ಹೀಗೆ ಮಾಡಿ, ನಾನೇ ತೋರಿಸ್ತೇನೆ. ಅದನ್ನು ಅಭ್ಯಾಸ ಮಾಡ್ತಾ ಮಾಡ್ತಾ ಯಾವಾಗಲೂ ನಗ್ತಾ ಇರಲು ಶುರು ಮಾಡ್ತೀರಿ. Ready, one two three start. Smile. Radhe Radhe. Bhagavad Gita ಓದಿ. ಮತ್ತೆ ಒಂದು ಮಂತ್ರ ಕೂಡ ಹೇಳಿಕೊಡ್ತೀನಿ. ಇಂಥ ಸಮಯದಲ್ಲಿ ಅದನ್ನೇ ಜಪ ಮಾಡ್ತಾ ಇರಿ, ನೀವು ಸಮಾಧಾನವಾಗ್ತೀರಿ. ಮತ್ತು ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಜೋರಾಗಿ ಪಾರಾಯಣ ಮಾಡಿ. ಇದರಿಂದ ನಿಮ್ಮ ಟೆನ್ಷನ್ ಎಲ್ಲ ದೂರ ಹೋಗಿಬಿಡುತ್ತೆ. ಮಂತ್ರ ಹೀಗಿದೆ: ಓಂ ಸದಾನಂದಾಯ ನಮಃ. ಇದನ್ನು ಹೇಳ್ತಾ ಇರಿ. ಇದರೆಲ್ಲ ಜೊತೆ ಹೀಗೆ ಮಾಡಿ. ಬೇಜಾರಲ್ಲಿ ಹಿಂಗೆ ಕೂತಿರ್ತೀರಿ, ಏನೋ ಯಾರೋ ಏನು ಹೇಳಿದ್ರು, ಏನು ಮಾಡೋದು, ಏನೋ ಕೆಲಸ ಆಗಲಿಲ್ಲ, ಆ ಥರ ಎಲ್ಲ. ಅದಕ್ಕೆ ಬೇಜಾರು ಹೋಗಲಿಕ್ಕೆ ನಗ್ ನಗುನೇ ಬರೋದಿಲ್ಲ ಕೆಲವು ಸರ್ತಿ. ಆಗ ನಗು ಬರಿಸಲಿಕ್ಕೆ ನಾವೇ ಬರಿಸಬೇಕು. ಹೇಗಂದರೆ ನಾವೇ ಹಿಂಗೆ ಸ್ವಲ್ಪ ಮುಖ ಮೇಲೆ ಮಾಡಿಕೊಂಡು ಹಿಂಗೆ ಎಳಿಬೇಕು. ಜೋರಾಗಿ ನಗೋಕ್ಕೆ ನಾವೇ ಪ್ರಾಕ್ಟೀಸ್ ಮಾಡಬೇಕು. ಹಾಗೆ ಇಟ್ಕೋಬೇಕು ಸುಮಾರು ಹೊತ್ತು. ಆವಾಗ ಹಂಗೆ ಇರುತ್ತೆ ನಮ್ಮ ಮುಖ, ಇಲ್ಲಾಂದರೆ ಯಾವಾಗಲೂ ಹಿಂಗೆ ಇರುತ್ತೆ. ಈ ಥರ ಪ್ರಾಕ್ಟೀಸ್ ಮಾಡಿ, ದಿನಕ್ಕೆ ಒಂದೆರಡು ಸರ್ತಿ ಮಾಡಿ, ಬೆಳಗ್ಗೆ ರಾತ್ರಿ. ಆವಾಗ ನಿಮ್ಮ ಮುಖ ನಗುಮುಖದಲ್ಲೇ ಇರುತ್ತೆ. ಮಾಡಿ. ಹೀಗೆ ಜೀವನದಲ್ಲಿ ನಗು ಮುಖ್ಯ, ನಗುವೇ ಟಾನಿಕ್ಕು. ನಗ್ತಾ ಇರಿ, ನಗಿಸ್ತಾ ಇರಿ, ಆಗ ಎಲ್ಲ ಕೆಲಸವೂ ಸುಸೂತ್ರ. Thanks for watching. Radhe Radhe. Smile please.